ವರದಿ ನನ್ನ ಗಮನ ಸೆಳೆಯುತ್ತೆ. ಯಾವ್ದು ಊರಿನ ಹೆಸರೇನದು?
ಚಿಕ್ಕ ಜೋಗೇಳಿ ಸರ್.
ಚಿಕ್ಕ ಜೋಗಿಹಳ್ಳಿ ಅಂತ. ನನ್ಗೆ ನೋಡಿ ಇನ್ನೂ ಹೆಸರು ರಿಜಿಸ್ಟರ್ ಆಗಿಲ್ಲ ನನಗೆ. ಚಿಕ್ಕ ಜೋಗಿಹಳ್ಳಿ ಅಂತ ಒಂದು ಗ್ರಾಮ ಏನಿದೆಯಲ್ಲ, ಅದೊಂದು ಅತ್ಯಂತ ದೊಡ್ಡ ಮಾದರಿ ಗ್ರಾಮ ಅನ್ನುವಂಥದ್ದು ನನಗೆ ಅವರ ವರದಿ ಓದಿದ ನಂತರನೇ ಗೊತ್ತಾಗಿತ್ತು. ನಾವು ಬೆಂಗಳೂರನ್ನ ಸಿಂಗಾಪುರ ಮಾಡ್ತೀವಿ ಅಂತ ಹೇಳಿ ಒಂದು ಇಪ್ಪತ್ತೈದು ವರ್ಷ ಆಗೋಯ್ತು. ಈಗ ರಸ್ತೆ ಇವತ್ತು ಒಂದು ನನ್ಗೆ ಕಾರ್ಯಕ್ರಮಕ್ಕೆ ಬರೋಕ್ ಲೇಟ್ ಆಗಿದ್ದು ಕೂಡ ಹಾಗೇನೆ, ಎಲ್ಲಾ ರಸ್ತೆ ಕಿತ್ತು ಕಿತ್ತು ಗುಡ್ಡೆ ಹಾಕಿ ಅಲ್ಲಿ ಯಾವ್ದು ವೆಹಿಕಲ್ ಓಡಾಡಕ್ಕಾಗಲ್ಲ, ಜನನೂ ಓಡಾಡಕ್ಕಾಗಲ್ಲ, ದನನೂ ಓಡಾಡಕ್ಕಾಗಲ್ಲ, ಆ ತರ ಮಾಡಿಟ್ಟಿದ್ದಾರೆ. ಆದ್ರೆ ಅಭಿವೃದ್ಧಿ ಅಂದ್ರೆ ಹೇಗಿರುತ್ತೆ, ಒಂದು ಗ್ರಾಮವನ್ನ ಒಂದು ಅಭಿವೃದ್ಧಿ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ಸಣ್ಣ ಗ್ರಾಮ ಉದಾಹರಣೆ ಅಂತ ಅವರು ವರದಿ ಓದಿದ ನಂತರನೇ ನಂಗೆ ಗೊತ್ತಾಗಿದ್ದು. ಅದನ್ನ ನೋಡ್ಕೊಂಡು ಹೋಗೋದಕ್ಕೆ ಘಟಾನುಘಟಿಗಳು, ರಾಜಕಾರಣಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಆ ಬೇರೆ ಬೇರೆ ರಾಷ್ಟ್ರಪತಿಗಳು, ಬೇರೆ ಬೇರೆಯ ಆ ರಾಜ್ಯದವರೆಲ್ಲರೂ ಬಂದು ನೋಡ್ಕೊಂಡು ಹೋಗಿದ್ದಾರೆ ಅಂತ. ಈ ವರದಿ ಪರಿಣಾಮ ಏನಿದೆ ಅಂತಂದ್ರೆ, ಈಗ ನಾನು ಆ ಗ್ರಾಮಕ್ಕೆ ವಿಸಿಟ್ ಮಾಡೋದು ಪೆಂಡಿಂಗ್ ಇದೆ. ಈಗ ನಾನು ಪಿ ವಿ ಎಂ ಮತ್ತೆ ನೀವೆಲ್ಲ ನೋಡಿ, ಶಿವಾನಂದ ತಗಡೂರು ಅವ್ರು ಸೇರಿ ನಾನು ಕರ್ಕೊಂಡು ಹೋಗ್ಬೇಕು, ಬರೀ ಇಲ್ಲಿ ಕರ್ಕೊಂಡ್ ಬಂದ್ರೆ ಆಗಿಲ್ಲ, ಅಲ್ಲಿ ಕರ್ಕೊಂಡು ಹೋಗೋದು. ಈಗ ನಾನು ನೋಡ್ಕೊಂಡ್ ಬರ್ಬೇಕಾಗಿದೆ ಅದು ಹೆಂಗಿದೆ ಅಂತ ನೋಡಕ್ಕೆ. ನಾವು ಪತ್ರಿಕಾ ವರದಿಗಳನ್ನ ಅವಸರದ ಸಾಹಿತ್ಯ ಅಂತ ಹೇಳ್ತೇವೆ. ಅದರ ಆಯುಷ್ಯ ಏನಿದ್ರು ಬೆಳಿಗ್ಗೆ ಆ ಓದಿ ಮುಗಿಯೋ ತನಕ ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ, ಹೆಚ್ಚು ಹೆಚ್ಚು ಅಂತಂದ್ರೆ ಸೂರ್ಯ ನೆತ್ತಿಗೆ ಬರೋದ್ರ ಒಳಗಡೆಗೆ ಪತ್ರಿಕಾ ವರದಿಗಳ ಕತೆ ಮುಗ್ದೋಗ್ಬಿಡತ್ತೆ ಅಂತ ಹೇಳ್ತೇವೆ. ಬಹಳ ಸಣ್ಣ ಜೀವನ ಅದಕ್ಕೆ ಅಂತ. ಬಟ್ ಈ ತರದ ವರದಿಗಳು ಬಂದ್ರೆ ಇದು ಸಾವಿಲ್ಲದ ಸಾಹಿತ್ಯ ಕಾಣಿಸುತ್ತೆ, ಅವಸರದ ಸಾಹಿತ್ಯ ಅಲ್ಲ, ಇದು ಸಾವಿಲ್ಲದ ಸಾಹಿತ್ಯ ಆಗಿ ಕಾಣಿಸುತ್ತೆ ನಮ್ಗೆ. ಯಾಕೆಂದ್ರೆ ಇದು ಯಾವತ್ತೂ ಕೂಡ ನಮ್ಗೆ ಆ ಉತ್ಸಾಹವನ್ನ ತರುವಂತಹ, ಇನ್ಸ್ಪಿರೇಷನ್ ಆಗುವಂತಹ ಒಂದ್ ರೀತಿಯಾದಂತಹ ವರದಿಗಳು ಮತ್ತು ಸಾಹಿತ್ಯ ಆಗಿ ಕಾಣಿಸುತ್ತೆ. ಇದು ಒಂದೇ ರೀತಿಯಾದಂತಹ ಏಕತಾನತೆ ಈ ವರದಿಗಳಲ್ಲಿ ಇಲ್ಲ. ನಾನು ನೋಡ್ತಾ ಹೋಗ್ತಾ ಇದ್ದೆ, ನಾನು ಇದರಲ್ಲಿ ಯಾವುದು ಏಕತಾನತೆ ಇಲ್ಲ. ಇದರಲ್ಲಿ ಒಂದ್ ಕಡೆಗೆ ಹಕ್ಕಿ ಬಂದಿರೋದ್ರ ಬಗ್ಗೆ, ಇಕಾಲಜಿ ಬಗ್ಗೆ ಇದೆ, ಇನ್ನೊಂದರಲ್ಲಿ ಕರೋನಾ ಬಂದಿರುವಂತಹ ಮಾನವೀಯ ಆ ಘಟನೆಗಳಿದಾವೆ. ಆ ಮಾನವೀಯ ಘಟನೆಗಳಲ್ಲಿ ಒಂದು ಪತ್ರಕರ್ತರ, ಬರೀ ಪತ್ರಕರ್ತರ ಅಷ್ಟೇ ಆಗಿರುವಂತದ್ದಲ್ಲ, ಅವನು ಹೇಗೆ ಎರಡು ಕುಟುಂಬಗಳನ್ನ ಸೇರಿಸ್ತಾನೆ ಅನ್ನೋದಕ್ಕೆ ಒಂದು ಆ ಅದ್ಭುತವಾದಂತಹ ಮಾನವೀಯ ವ್ಯಕ್ತಿಯಾಗಿ ಕೂಡ ಕಾಣಿಸ್ತಾರೆ ನನಗೆ. ಬರೀ ವರದಿಗಳನ್ನ ಆರೋದಷ್ಟೇ ಅಲ್ಲ, ಸಮಾಜದಲ್ಲಿನ ಬದಲಾವಣೆಯ ಭಾಗವಾಗಿ ಪತ್ರಕರ್ತ ಹೇಗೆ ಆಗ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಕೂಡ ಹೌದು. ಅಫ್ಕೋರ್ಸ್ ಕರೋನಾ ಟೈಮಿಗೆ ನಮ್ ದೊಡ್ಡ ಉದಾಹರಣೆ ಶಿವಾನಂದ ತಗಡೂರವರೇ ಬಿಡಿ. ಈ ಪತ್ರಕರ್ತರು ಅಂತಂದ್ರೆ ಬರೀ ಹೋಗಿ ಎಲ್ಲ ವರದಿ ಮಾಡ್ಕೊಂಡ್ ಬಂದು ಬರೋರು ಇರೋರು ಅಂತ ಅನ್ಕೊಂಡಿರುವಾಗ ಅವರ ಕಷ್ಟಗಳನ್ನ ವಿಚಾರಿಸ್ಕೊಂಡು ಅವರ ಅನೇಕ ಕುಟುಂಬಗಳಿಗೆ ನೆರವಾಗಿದ್ದು ಶಿವಾನಂದ ತಗಡೂರು. ಹಾಗಾಗಿ ಮೋಸ್ಟ್ಲಿ ಅವರು ಆ ಈ ಕೆ ಯು ಡಬ್ಲ್ಯೂ ಜೆಯ ನಿರಂತರ ಅಧ್ಯಕ್ಷರಾಗಿರುತ್ತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಅಷ್ಟು ಅವರು ಜನಮನಗಳಲ್ಲಿ ಎಲ್ಲರ ಮ- ಅಂದ್ರೆ ಬರೀ ಪತ್ರಕರ್ತರಿಗಷ್ಟೇ ಅಲ್ಲ, ಅವರ ಮನೆ ಮನೆಗೆ ಮಕ್ಕಳಿಗೂ ಕೂಡ ಅವ್ರು ಪರಿಚಯ ಆಗ್ಬಿಟ್ಟಿದ್ದಾರೆ ಅವರು. ಸೊ ಆ ರೀತಿಯಾದ ಮನ ಮಾನವೀಯ ಘಟನೆಗಳಿರ್ಬೋದು. ಅಲ್ಲಿ ಯಾವುದೋ ಒಂದು ಪ್ರಕೃತಿಯಲ್ಲಿ ಆ ಅದು ಅಣಬೆ ಕಲ್ಲಂತೆ. ಈಗ ಎಲ್ಲ ನಾವು ಕಲ್ಲು ಮಣ್ಣು ನೋಡ್ತಿರ್ತೀವಿ, ಏನ್ ವಿಶೇಷ ಅಂತ ಯಾ ಬಹಳಷ್ಟು ವರದಿಗಾರರಿಗೆ ಅದು ವಿಶೇಷ ಅಂತಾನೆ ಅನ್ಸಲ್ಲ ಅದನ್ನ. ಅಲ್ಲಿ ಅದು ಕಾಗೆಗೂಡು ಅನ್ನುವಂಥದ್ದು ಒಂದು ಐತಿಹಾಸಿಕ, ಅಂದ್ರೆ ಪ್ರಾಗೈತಿಹಾಸಿಕ ಇತಿಹಾಸ ಇರುವಂತದ್ದು, ಒಂದು ಎರಡು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಇರುವಂತದ್ದನ್ನ ಬರೀತಾರೆ. ಸಾಮಾನ್ಯವಾಗಿ ನಾವು ಪತ್ರಿಕೆಯ ವರದಿಗಳಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಪಾಸ್ ಆದವರು, ಅದರಲ್ಲಿ ರ್ಯಾಂಕ್ ಬಂದವರು, ಆ ಅದು ಅತ್ಯಂತ ಶ್ರೇಷ್ಠ ಸಾಧನೆಯನ್ನ ಮಾಡಿದವ್ರ ಬಗ್ಗೆ ಮಾತ್ರ ನಾವು ಪತ್ರಿಕೆಗಳಲ್ಲಿ ಸ್ಥಾನವನ್ನ ಕೊಡ್ತಾ ಇರ್ತೀವಿ. ಅಂಥದ್ರಲ್ಲಿ ಯಾವುದೋ ಒಂದು ಫೇಲ್ ಆದ ವ್ಯಕ್ತಿ ಹೇಗೆ ಜೀವನವನ್ನ ಕಟ್ಕೊಂಡ ಅನ್ನೋದ್ರ ಬಗ್ಗೆ ಒಂದು ವರದಿಯನ್ನ ಬರೀತಾರೆ ಅವರು. ಇದನ್ನೆಲ್ಲ ಬರಿಬೇಕು ಅಂತಂದ್ರೆ ಒಂದು ಸೂಕ್ಷ್ಮವಾದಂತಹ ಆ ನೋಸ್ ಫಾರ್ ನ್ಯೂಸ್ ಅಂತೀವಲ್ಲ.